ಆನಂದಪುರ ಸಾರ್ವಜನಿಕ ಆಸ್ಪತ್ರೆಗೆ ದಿಢೀರ್ ಭೇಟಿ ಮಾಜಿ ಶಾಸಕ ಹರತಾಳ ಹಾಲಪ್ಪ ಮತ್ತು ರತ್ನಾಕರ ಹನಗೋಡು. ಇನ್ನು 10 ದಿನದಲ್ಲಿ ಆಂಬ್ಯುಲೆನ್ಸ್ ಬಂದಿಲ್ಲವಾದರೆ ಧರಣಿ ಕೂರಲು ಸಿದ್ಧ, ರಾಜ್ಯ ಸರ್ಕಾರಕ್ಕೆ ಮನವಿ. ದಿನಾಂಕ 1 ಶುಕ್ರವಾರ ಬೆಳಗ್ಗೆ ಶಿವಮೊಗ್ಗದಲ್ಲಿ ಬಿಜೆಪಿ ಪಕ್ಷದಿಂದ ನಡೆಯುವ ರೈತಪರ ಹೋರಾಟಕ್ಕೆ ಸಾಗರ ಕ್ಷೇತ್ರದ ಮಾಜಿ ಶಾಸಕ ಹರತಾಳ ಹಾಲಪ್ಪನವರು ದಿಢೀರನೆ ಆನಂದಪುರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯ ಹಿಂಭಾಗವನ್ನೆಲ್ಲ ವೀಕ್ಷಿಸಿ ಆಸ್ಪತ್ರೆಯ ಮುಖ್ಯಸ್ಥರಿಗೆ ಆಸ್ಪತ್ರೆಯ ಅನುದಾನದಲ್ಲಿರುವ ಹಣವನ್ನು ಬಳಸಿ ಹಳೆ ಕಟ್ಟಡವನ್ನೆಲ್ಲ ಸಮನಾಗಿ ಮಾಡಿ ಸುತ್ತಲೂ ಜನರಿಗೆ ಅನುಕೂಲವಾಗುವ ಹಾಗೆ ಸ್ವಚ್ಛತೆಯಿಂದ ಕಾಪಾಡಿ. ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಆನಂದಪುರ ಇದು NH ರಸ್ತೆ ಆಗಿರುವುದರಿಂದ ಇಲ್ಲಿ ದಿನನಿತ್ಯ ಸಾವಿರಾರು ಸಂಖ್ಯೆಯ ವಾಹನ ಚಾಲನೆ ಆಗುತ್ತಿರುವುದರಿಂದ ಇಲ್ಲಿ ಸುಮಾರು ವಾಹನ ಚಾಲನೆಯಿಂದ ದುರಂತಗಳು ಹೆಚ್ಚಾಗಿದ್ದು, ಈ ಆನಂದಪುರ ಆಸ್ಪತ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವ ದೊಡ್ಡ ಹೋಬಳಿ ಇದಾಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಜನರು ಆಗಮಿಸುತ್ತಿರುವುದು ಹೆಚ್ಚಾಗಿರುವ ಕಾರಣದಿಂದ ಇಲ್ಲಿ ಸರಿಯಾದ ವೈದ್ಯರ ವ್ಯವಸ್ಥೆಯೂ ಕೂಡ ಹದಗೆಟ್ಟಿರುವುದರಿಂದ ಸರಿಯಾದ ಚಿಕಿತ್ಸೆಗೆ ಕೂಡ ಇಲ್ಲಿ ಹೆಚ್ಚು ಅವಶ್ಯಕತೆ ಇರುವುದರಿಂದ, ಅಲ್ಲದೆ ಇಲ್ಲಿ ಆಂಬ್ಯುಲೆನ್ಸ್ನ ಅವಶ್ಯಕತೆ ತುಂಬಾ ಇರುವುದರಿಂದ ಆದಷ್ಟು ಬೇಗನೆ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನು ಮಾಡಬೇಕೆಂದು ಇನ್ನು 10 ದಿನಗಳ ಕಾಲ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಒಂದು ಪಕ್ಷ ಮನವಿಗೆ ತಿರಸ್ಕರಿಸಿದ್ರೆ ಸರ್ಕಾರದ ಮೇಲೆ, ಸಂಬಂಧಪಟ್ಟ ಅಧಿಕಾರಿಗಳ ಮೇಲೂ, ಈ ಭಾಗದ ಶಾಸಕರ ಮೇಲೂ ಧರಣಿ ಕೂರಲು ಸಿದ್ಧವಾಗಿದ್ದೇವೆ ಎಂದು ಸಾರ್ವಜನಿಕರಿಂದಲೂ ಪತ್ರಕರ್ತರಲ್ಲಿ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರತ್ನಾಕರ ಹನಗೋಡು, ಬರ್ಮಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗುರುರಾಜ ಕೆ, ಉಪಾಧ್ಯಕ್ಷಣಿ ರೂಪಾ ನಾಗರಾಜ್, ಮಾಜಿ ಅಧ್ಯಕ್ಷ ಮೋಹನ್, ಶಾಂತಪ್ಪ ಗೌಡ್ರು, ರಮೇಶ್ ಹೊಸಕೊಪ್ಪ, ಇನ್ನೂ ಹಲವು ಬಿಜೆಪಿ ಮುಖಂಡರು ಹಾಜರಿದ್ದರು. ವರದಿ ರಮೇಶ್ ಡಿಜಿ, ಆನಂದಪುರ, ಶಿವಮೊಗ್ಗ, prajapower news channel.
ಒಂದು ಹೋರಾಟದ ರೈತ ಪರವಾಗಿ, ರೈತರ ಪರವಾಗಿ ಒಂದು ಹೋರಾಟಕ್ಕೆ ಹೊರಟಿದ್ವಿ ನಮ್ಮ ಪಾರ್ಟಿಯವರೆಲ್ಲ. ಮಾರ್ಗ ಮಧ್ಯೆ ಬರುವಾಗ ನಾನು ನಮ್ಮ ಇಲ್ಲಿಯ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ರತ್ನಾಕರ್ ಅವರು ಮತ್ತು ನಮ್ಮ ಧರ್ಮಣ್ಣವರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಫೋನ್ ಮಾಡಿದ್ದೆ ಮೊನ್ನೆ. ಏನಂದರೆ ಆಕ್ಸಿಡೆಂಟ್ ಆಯ್ತು ಇಲ್ಲಿ, KSRTC ಮತ್ತು ಲಗೇಜ್ ಗಾಡಿ, ಲಾರಿ, ಕ್ಯಾಂಟರ್ ಅಂತೇಳಿ. ಆ ಸಂದರ್ಭದಲ್ಲಿ ಆಂಬುಲೆನ್ಸ್ ಇಲ್ಲದೆ ಸ್ವಲ್ಪ ತೊಂದರೆ ಆಯಿತು. ಅದು ಜನ ಹೋದರು, ಆಂಬುಲೆನ್ಸ್ ಇಲ್ಲ. ಆನಂದಪುರದಾಗ ಆಂಬುಲೆನ್ಸ್ ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಇಲ್ಲ ಅಂತ. ಆಂಬುಲೆನ್ಸ್ ಯಾಕಿಲ್ಲ ಅಂಥೇಳಿ ಕೇಳಿದ್ರೆ ಕೊನೆಗೆ ನೋಡಿದ್ರೆ 4-5 ತಿಂಗಳಿಂದ 5, 6, 7 ತಿಂಗಳು, 8, 9 ತಿಂಗಳಾಗಿದೆ, 108 ಆಂಬುಲೆನ್ಸೇ ಇಲ್ಲ. ಈಗ ಅದು ಯಾಕೆ ಅಂತ ಕೇಳಿದ್ರೆ, ಹೌದು ಸರ್ ಇಲ್ಲ ಅಂದರೆ ಇವರು ಸ್ಥಳೀಯ ಮುಖಂಡರು ಅಂದರು. ಇಲ್ಲಿ ಬಂದು ನೋಡಿದಾಗ ಒಂದಿಷ್ಟು ಸಮಸ್ಯೆಗಳು ಕಂಡಿದ್ದಾವೆ. ಈ 108 ಇನ್ನೊಂದು ವಾರದೊಳಗೆ ತಂದು ಕೊಡದೇ ಹೋದರೆ, ಯಾಕಂದರೆ ಹಿಂದೆ ಇದ್ದದ್ದು ಇಲ್ಲಿ ಈ 108 ಭಾಳ ಅಗತ್ಯ ಇದೆ. ಅದು ಆನಂದಪುರ ನ್ಯಾಷನಲ್ ಹೈವೇ ಇದೆ, ಹೋಬಳಿ ಹೆಡ್ ಕ್ವಾರ್ಟರ್ ಇದೆ. ಹೋಬಳಿ ಹೆಡ್ ಕ್ವಾರ್ಟರ್ ಅನ್ನೋಕ್ಕಿಂತ ಹೆಚ್ಚು ಜನ ಸಂದಣಿ ಇರ್ತಕ್ಕಂಥದ್ದು, ಯೂನಿವರ್ಸಿಟಿ ಆಗಿದೆ, ಕಾಲೇಜುಗಳಿದ್ದಾವೆ, ಜನ ಹೆಚ್ಚು ಇರ್ತಕ್ಕಂಥ, ಜನಸಂದಣಿ ಹೆಚ್ಚಿರ್ತಕ್ಕಂಥ ಊರಿದು. ಹಾಗೆ ಕೂಡಲೇ ಇವತ್ತು DHOಗೂ ನಾನು ಮಾತಾಡ್ತೀನಿ ಫೋನಲ್ಲೂ, ಸಾಧ್ಯವಾದ ಭೇಟಿನೂ ಮಾಡ್ತೇವೆ. ಕೂಡಲೇ ಮಾಡಬೇಕು. ಮಾಡದೇ ಇದ್ದರೆ ಇನ್ನೊಂದು ವಾರದಲ್ಲಿ 10 ಡೇಸ್, 10 ದಿನದೊಳಗೆ ಮಾಡದೆ ಹೋದರೆ ನಾವಿಲ್ಲಿ ಈಗ ಎಷ್ಟು ಜನ ಸೇರಿದ್ದೀವಲ್ಲ ನಾವೆಲ್ಲರೂ ಸೇರಿ ಇಲ್ಲೊಂದು ಧರಣಿ ಮಾಡ್ತೇವೆ, ಅದು ಸರ್ಕಾರದ ಗಮನಕ್ಕೆ ತರ್ತೇವೆ. ತಾಲೂಕು ಆಡಳಿತ ಇದ್ರ ಕಡೆ ಗಮನ ಕೊಡಬೇಕು ಅಂತ ವಿನಂತಿ ಮಾಡ್ತೀವಿ. ಮತ್ತು ಹಿಂದ್ಗಡೆ ನೋಡಿದ್ವಿ, ಶವಾಗಾರಕ್ಕೆ ಹೋಗೋಕ್ಕೆ ದಾರಿ ಇಲ್ಲ, ಆ ಕಡೆಯಿಂದ ಬರಬೇಕು ರಸ್ತೆ, ಅಲ್ಲಿ ರಸ್ತೆಯಲ್ಲಿ ಬಂದರೆ ರೋಡ್ ಬ್ಲಾಕ್ ಆಗುತ್ತೆ ಅಂತ ಹೇಳ್ತಾರೆ. ನಾವು ಈ ವಾತಾವರಣವನ್ನು ಶುಚಿಯಾಗಿ ಇಟ್ಕೋಬೇಕು. ಮತ್ತೊಂದು 2 ವರ್ಷದಿಂದ ಈ ಆರೋಗ್ಯ ಸಮಿತಿ ಒಂದು ಇರುತ್ತೆ, ಅದು ವರ್ಷಕ್ಕೆ ಒಂದು ಸರಿ ಸೇರಬೇಕು. ಅದು MLA ಅಧ್ಯಕ್ಷತೆಯಲ್ಲಿರುತ್ತೆ, ಇಲ್ಲಿ EO ಅಧ್ಯಕ್ಷತೆ, ಸಾರಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿರುತ್ತೆ, ZPTP members ಎಲ್ಲ ಮೆಂಬರ್ ಆಗಿರ್ತಾರೆ. ಆ ಸಮಿತಿ ಇಲ್ಲ. ಅದಿಲ್ಲದೆ ಇದ್ದರೆ EOನೇ ಸಮಿತಿ ಅಧ್ಯಕ್ಷ ಆಗಿರ್ತಾನೆ. ಅವರು ಮೀಟಿಂಗ್ ಒಂದು 3 ವರ್ಷದಿಂದ 2 ವರ್ಷದಿಂದ ಮಾಡಿಲ್ಲ. ಅದಾದ ಮೇಲೆ ಪ್ರತಿ ವಾರ ಅಥವಾ ತಿಂಗಳು, 2 ತಿಂಗಳು, 3 ತಿಂಗಳಿಗೆ ಒಂದು ಸರಿ ಸೇರಲೇಬೇಕು. ಎಕ್ಸಿಕ್ಯೂಟಿವ್ ಕಮಿಟಿ ಅಂತ ಇರುತ್ತೆ, ಆರೋಗ್ಯ ಸಮಿತಿ, ಆರೋಗ್ಯ ಸಮಿತಿ ಇರ್ತದೆ. ಅವರು ಇಲ್ಲಿ ಆಗು ಹೋಗುಗಳನ್ನ ಸಣ್ಣ ಪುಟ್ಟ ಖರ್ಚು ವೆಚ್ಚಕ್ಕೆ ಇವ್ರ ಹತ್ರ ಹಣ ಇರ್ತದೆ. ಇಲ್ಲೂ ಕೂಡ 20 ಲಕ್ಷ ಇದೆ, 20 ಲಕ್ಷ ಇದೆ ಅಂದ ಕೂಡ ಅದನ್ನೊಂದು ಆದ್ಯತೆ ಮೇಲೆ ಮೆಡಿಸಿನ್ಗೆ ಎಷ್ಟು ತೊಗೋಬೇಕು, ಕ್ಲೀನಿಂಗಿಗೆ ಎಷ್ಟು ತೊಗೋಬೇಕು, ಜನ ಏನಾದ್ರು ಕ್ಲೀನ್ ಮಾಡೋರು ಅಥವಾ ಸಣ್ಣ ಟೆಂಪ್ರರಿ ಅಪಾಯಿಂಟ್ಮೆಂಟ್ ಬೇಕಾದ್ರೂ ಮಾಡ್ಕೊಳಕ್ಕೆ ಅವಕಾಶ ಇರ್ತದೆ, ತಿಂಗಳು, 2 ತಿಂಗಳು, 3 ತಿಂಗಳಿಗೆ ಈ ಥರ ಇದೆ. ಕಮಿಟಿ ಮೀಟಿಂಗೇ ಸೇರಿಲ್ಲ. ಈ ಥರ ತಾಲೂಕು ಆಡಳಿತ ನಡೀತಾ ಇದೆ. ಇದನ್ನು ಯಾರನ್ನು ದೂಷಣೆ ಮಾಡೋಕ್ಕೂ ಗೊತ್ತಿಲ್ಲ. ಈ 108 ನಮ್ಮ ತುಮರಿಲೂ ಇಲ್ಲ, ಬ್ಯಾಕ್ವರ್ಡಾಗೂ ಇಲ್ಲ, ಅಲ್ಲೂ ಕೂಡ ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳಿಲ್ಲ. ಸಾಗರದಲ್ಲಿ ಡಾಕ್ಟ್ರುಗಳಿದ್ದಾರೆ. ಪರಪ್ಪ ಅಂತ ಒಬ್ಬ ಡಾಕ್ಟ್ರು ನಾವಿದ್ದಾಗಲೇ ಮೆಡಿಕಲ್ ಆಫೀಸರ್ ಮಾಡಿ ಹೋಗಿದ್ದೆ, ಸೀನಿಯಾರಿಟಿ ಮೇಲೆ ಮಾಡಿದ್ವಿ. ಅವ್ರು ರಿಟೈರ್ಡ್ ಆದರು. ಈ ರಿಟೈರ್ಡ್ ಆದಮೇಲೆ ಒಂದು ತಿಂಗಳಲ್ಲೇ, ಒಂದೂವರೆ ತಿಂಗಳಲ್ಲಿ, ಒಂದು ತಿಂಗಳು ಕರೆಕ್ಟಾಗಿ ಇವತ್ತಿಗೆ ನಿನ್ನೆ ಒಂದು ತಿಂಗಳಾಯಿತು, 4 ಜನಕ್ಕೆ ಚಾರ್ಜ್ ಕೊಟ್ಟಿದ್ದಾರೆ. ಇದು ಎಲ್ಲೋ ಒಂದು ಕಡೆ ವ್ಯವಹಾರ ನಡೀತಾ ಇದೆ ಅಂತ ಕಾಣ್ತದೆ, ಹಣಕಾಸಿನ ವ್ಯವಹಾರ ನಡೀತದೆ. 100 ವ್ಯವಹಾರ ನಡೆಯೋದಕ್ಕಾಗಿ ಯಾರು ಕೊಡ್ತಾರೋ ಕೊಡಲ್ಲ, ಯಾರು ನಿನ್ನ ಹಾಕಿ ಕೊಡ್ತೀನಿ, ನಿನ್ನ ಹಾಕಿ ಕೊಡ್ತೀನಿ ಅಂತವ್ರು ಏನೋ ಇರಬೇಕು, ಮತ್ತು ಏನೋ ನಡೆದಿದೆ. ಇಲ್ಲದ್ರೆ ಯಾರೋ ಒಬ್ಬರಿಗೆ ಅವರು ಸೀನಿಯರ್ ಇದ್ದವನಿಗೆ, ಅನುಭವ ಇರೋವನಿಗೆ ಕೊಡ್ತಾರೆ ಮೆಡಿಕಲ್ ಆಫೀಸರ್ ಅಂತೇಳಿ. ಸಾಗರದ ಆಸ್ಪತ್ರೆ ದೊಡ್ಡ ಆಸ್ಪತ್ರೆ, ಅವರು ಒಂದೇ ತಿಂಗಳಲ್ಲಿ 4 ಜನಕ್ಕೆ ಚಾರ್ಜ್ ಕೊಡ್ತಾರೆ ಅಂದ್ರೆ ಏನು ಅರ್ಥ ಇದು ಅಂತ ನಂಗೆ ಅರ್ಥ ಆಗಿಲ್ಲ. ಯಾಕೆ ಅಂತ ಅರ್ಥ ಆಗಿಲ್ಲ. ಯಾರು ಸೀನಿಯರ್ ಇದ್ದರೆ ಅವ್ರು ಮಾಡಬೇಕು, ಅವ್ರು ನನಗೆ ಬೇಡ ಅಂತ ಹೇಳಿದ್ರೆ ಮತ್ತೆ ನೆಕ್ಸ್ಟ್ ಸೀನಿಯರ್ ಯಾರಿದ್ರೆ ಅವನಿಗೆ ಕೊಡಬೇಕು. ಅಥವಾ TP ಅಧ್ಯಕ್ಷರು
ಅದು ಎರಡಿದೆ ಸರ್ ಬಾಡಿ. ಒಂದು ಜನರಲ್ ಬಾಡಿ ಇರುತ್ತೆ, ಇನ್ನೊಂದು ಎಕ್ಸಿಕ್ಯೂಟಿವ್ ಬಾಡಿ ಅಂತ ಇರುತ್ತೆ ಸರ್. ಜನರಲ್ ಬಾಡಿ ವರ್ಷಕ್ಕೊಂದ್ಸರಿ DP member ಅವರೆಲ್ಲರೂ ಸೇರಿ ಒಂದು ಜನರಲ್ ಬಾಡಿ ಮಾಡ್ತಾರೆ. ಎಕ್ಸಿಕ್ಯೂಟಿವ್ ಬಾಡಿ ಪ್ರತಿ 3 ತಿಂಗಳಿಗೆ ಒಂದ್ಸರಿ EO ಇರ್ತಾರೆ ಸರ್, ಅಧ್ಯಕ್ಷರು. ಈಗ ಸಡನ್ ಅಂದರೆ ಮೇಜರ್ ಡಿಸಿಷನ್ ಎಲ್ಲವೂ ಕೂಡ ಜನರಲ್ ಬಾಡಿಯಲ್ಲಿ ಆಗುತ್ತೆ.
ಹೌದು,
ಈಗ ಸಣ್ಣ ಪುಟ್ಟ ಡಿಸಿಷನ್ಗಳು ಅಥವಾ ಈಗ ಉದಾಹರಣೆಗೆ ಒಂದು ಆವಾಗ EO ಹತ್ರ ಪರ್ಮಿಷನ್ ತೊಗೊಬರ್ತೀವಿ.
ಈ ಡೇ ಟು ಡೇ ಅಫೇರ್ಸು
ಈಗ ಉದಾಹರಣೆ ಜನರೇಟರ್ ಹಾಳಾಯಿತು ಸರ್, ಮತ್ತೆಲ್ಲ ಜನರಲ್ ಬಾಡಿ ಕರೆದು ನಾವು ಹೇಳೋಕ್ಕಾಗಲ್ಲ ಅಂತೇಳಿ EO ಅವರಿಗೆ ಈ ಥರ ಜನರೇಟರ್ ಹಾಳಾಯಿತು, ನಾವು ರಿಪೇರಿ ಮಾಡಿಸ್ಬೇಕು, ಅದಕ್ಕೆ ಇಷ್ಟು ಅಮೌಂಟ್ ಆಗ್ಬೋದು ಅಂತ ಹೇಳಿದಾಗ EO permission ಕೊಟ್ಟಾಗ ಅದು ಅಲ್ಲೇ ಮಾಡಿ ಜನರಲ್ ಬಾಡಿಯಲ್ಲಿ ನಾವು ಅದು ಘಟನಾ ಥರ ತೊಗೊತೀವಿ.
ಗೊತ್ತು ಗೊತ್ತು. ವರ್ಷಕ್ಕೊಂದ್ಸರಿ ಅಪ್ರೂವಲ್ ತಗೋ ಆಯಿತು.
ಈಗ ಇಲ್ಲಿ ಈಗ ಒಂದು ಮೂರು ವರ್ಷದಿಂದ ಆಗಿಲ್ಲ sir meeting, general body meeting ಆಗಿಲ್ಲ.
ಒಂದೇ ನಿಮಿಷ. ಜನರಲ್ ಬಾಡಿನೇ ಆಗಿಲ್ವಾ?
ಜನರಲ್ ಬಾಡಿ ಮೀಟಿಂಗ್ ಆಗಿಲ್ಲ ಸರ್. ಕೋವಿಡ್ ಇತ್ತು 2 ವರ್ಷ. ಆವಾಗ ಟೈಮ್ ಕೋವಿಡ್ ಆವಾಗ 21-22 ಅಲ್ಲಿ ಮೋಹನ್ ಡಾಕ್ಟರ್ ಇದ್ರು ಸರ್ ಇನ್ಚಾರ್ಜ್ ಅವಾಗ.
ಕೋವಿಡ್ ಇದೆ ಅಲ್ಲ.
ಆ ಟೈಮಲ್ಲಿ ಆಗಿಲ್ಲ ಸರ್ ಮೀಟಿಂಗು. ಈ ವರ್ಷ ಮಾಡಬೇಕು ಸರ್.
ಇಲ್ಲಪ್ಪ, ನಾನಿದ್ದಾಗ ಅಪ್ರೂವ್ 3 ವರ್ಷ ಆಗಲಿಲ್ಲ, ಅಪ್ರೂವಲ್ ಕೊಟ್ಟಿದ್ದೀವಿ ಆಗ.
ಆಯ್ತು ಸರ್. ಈಗ ಕೋವಿಡ್ಗೂ ಆಮೇಲೆ ಅವಾಗ ಮೋಹನ್ ಸರ್ ಇದ್ರು ಸರ್.
ನನಗೆ ನೆನಪಿದೆ. ಹೌದು, ಯಾರು ಇರಲಿ, ಅಪ್ರೂವಲ್ ಕೊಟ್ಟಿದ್ದೀವಿ ನಾವು.
ಹಾಂ ಸರ್.
ಬಟ್ ನಾನು ಬಂದಿಲ್ಲ ಮೀಟಿಂಗಿಗೆ.
ಹಾಂ ಸರ್. ಹಾಂ, ಅವಾಗಿಂದು ಆ ಮೂಮೆಂಟಿಂದ ಖರ್ಚು ಮಾಡಿದ್ದೀವಿ ಸರ್.
ಅಪ್ರೂವಲ್ ಬಂದ ಮತ್ತು ಗಮನಕ್ಕೆ ತಂದಿದ್ದರು. ಹಾಂ,
ಈಗ ಮತ್ತೆ ಬಂದಿರೋ ದುಡ್ಡಿಗೆ ಮತ್ತೆ ಹೊಸದಾಗಿ ಮತ್ತೆ ಅಪ್ರೂವಲ್ ತಗೋಬೇಕು ಸರ್.
ಏನಂದರೆ ವರ್ಷಕ್ಕೆ ಒಂದ್ಸರಿ ಜನರಲ್ ಬಾಡಿ ಮಾಡಿ ಪಾಲಿಸಿ ಮ್ಯಾಟ್ರ್ ಏನಾಗಬೇಕು ಅದನ್ನೊಂದು ಅಪ್ರೂವಲ್ ತೊಗೊಳ್ತಾರೆ. ಮತ್ತು ಮುಂದೆ ಸಣ್ಣ ಡೇ ಟು ಡೇ ಖರ್ಚು ವೆಚ್ಚ ಬಂದಾಗ ಎಕ್ಸಿಕ್ಯೂಟಿವ್ ಕಮಿಟಿ ಇರ್ತದೆ, ಅವ್ರು ತೀರ್ಮಾನ ತೊಗೊಳ್ತಾ ಹೋಗ್ತಾರೆ. ಯಾರಿದ್ದೀರಿ ಈಗ ಎಕ್ಸಿಕ್ಯೂಟಿವ್ ಕಮಿಟಿಯಲ್ಲಿ?
ಎಕ್ಸಿಕ್ಯೂಟಿವ್ ಶ್ರೇಣಿ ಸರ್, EO ಅವರು.
EO ಅವರಿಗೆ ಪುರ್ಸೊತ್ತಿರೋದಿಲ್ಲ. ನಾರ್ಮಲಾಗಿ ಮೆಡಿಕಲ್ ಆಫೀಸರ್ ಯಾರು ಇರ್ತೀರಿ ಅವರು ನೀವು ತಗೊಂಡು ಹೋಗ್ತೀರಿ, ನಾ ಆಲ್ಮೋಸ್ಟ್ ಎಲ್ಲ ಅಪ್ರೂವ್ ಮಾಡಿಕೊಡ್ತಾರೆ.
ಫೋನಲ್ಲೇ ಹೇಳಿದ್ರೆ ರೆಸ್ಪಾಂಡ್ ಮಾಡ್ತಾರೆ ಸರ್ ಫೋನ್.
ಅದೇ ಈಗ ಎರಡು ವಿಷಯ ಇದೆ ಇಲ್ಲಿ. ಒಂದು ಡಾಕ್ಟ್ರ್ ಸಮಸ್ಯೆ ಎಲ್ಲ ಕಡೆಗೂ ಇದೆ, ಇನ್ನೊಂದು ನರ್ಸ್ಗಳು ಸ್ಟಾಫ್ ಸ್ವಲ್ಪ ಪರವಾಗಿಲ್ಲ ನಿಮ್ಮಲ್ಲಿ. 108 ಇಲ್ಲ, 108 ಯಾಕಿಲ್ವೋ ಗೊತ್ತಿಲ್ಲ.
ಸರ್ ಅದು ಇತ್ತು ಸರ್, ಇತ್ತು ಸರ್, ಇತ್ತು.
ಆಮೇಲೆ ಇಲ್ಲಿ ಇದ್ದದ್ದು ಅದೇ ಇದ್ದದ್ದು
ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತು ಅಂತ ಸರ್ವಿಸಿಗೆ ತೊಗೊಂಡೋದ್ರು ಸರ್.
ನೀವು ಕಮಿಟಿಗೆ ಇಟ್ಟು ನೀವು ಮಧ್ಯೆ ಮಾತಾಡ್ತೀರಿ ಡಾಕ್ಟ್ರ್, ನೀವು ಹೇಳ್ಬಿಡಿ, ನೀವು ಹೇಳಿದ್ರೆ ಅಡ್ಡಿಲ್ಲ.
ಆಮೇಲೆ ಮತ್ತೆ ಮತ್ತೆ ವಾಪಸ್ಸು ಪ್ರತಿ ಸರಿ ಕೇಳಿದಾಗ ಸರ್. ಹೌದು ಸರ್. ಇಲ್ಲ ಮಾತಾಡೋದು
ಇದ್ದರೆ ರಿಪೇರಿಗೆ ಹೋದರೆ ನೀವು DHOಗೆ ಗಮನಕ್ಕೆ ತರಬೇಕು, ಅಥವಾ ಇಲ್ಲಿ ತಾಲೂಕು ಆರೋಗ್ಯ ಸಮಿತಿಗೂ ತರಬೇಕು. ಆರೋಗ್ಯ ಸಮಿತಿಗೆ MLA ಅಧ್ಯಕ್ಷರು ಇರ್ತಾರೆ. ಜನರಲ್ ಬಾಡಿಗೆ ಅವರ
ಸರ್.
ಜನರಲ್ ಬಾಡಿಗೆ MLA ಅಧ್ಯಕ್ಷತನ, ಯಾರು ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಅಧ್ಯಕ್ಷ ಇರ್ತಾರೆ.
ಇಲ್ಲ, ಮೆಂಬರ್ ಸರ್, ಅಧ್ಯಕ್ಷರು ಸರ್.
ಅವ್ರು ಇಲ್ಲದೇ ಇರೋದ್ರಿಂದ EO ಇದ್ದಾರೆ. EO ಇರೋದ್ರಿಂದ ಅವ್ರ ಅಧ್ಯಕ್ಷತೆಯಲ್ಲಿ ಮಾಡಿಕೊಂಡು ನೀವು ಯಾಕೆ ಆಗಿಲ್ಲ ಅಂತ ಕೇಳಬೇಕಲ್ಲ. ಜನಕ್ಕೆ ತೊಂದರೆ ಆಗ್ತಾಯಿದೆ. ಮೊನ್ನೆ ಯಾವಾಗ ನಮಗೂ ಕಂಪ್ಲೇಂಟ್ ಬಂದಾಗ ನಾನು ಇವ್ರಿಗೆ ಫೋನ್ ಮಾಡಿದೆ. ಎಲ್ಲೋ ಪತ್ರಕರ್ತರಿಗೆ ಒಬ್ರಿಬ್ರಿಗೆ ಫೋನ್ ಮಾಡಿ ಮಾತಾಡಿದೆ, ಹಿಂಗಾಗಿದೆ ಏನಂತ. ಅವರು ಹೇಳಿದ್ರು ಮಾಹಿತಿ. ಏನು ಮಾಡೋದು, ಡಾಕ್ಟ್ರೆಲ್ಲ ಒಳ್ಳೆಯವ್ರು ಇದ್ದಾರೆ ಸ್ವಲ್ಪ, ಪರವಾಗಿಲ್ಲ, ಡಾಕ್ಟ್ರ್ ಅಡ್ಡಿಲ್ಲ, ಇದ್ದರೆ ಇದ್ದ ಡಾಕ್ಟ್ರಿಗೂ ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ ಅಂತ ಯಾರೋ ಬೆಂಗಳೂರವ್ರು ಅಂದರು.
ಇದನ್ನೇನು ನೀವು ಗಮನಕ್ಕೆ ತರಬೇಕು, ಇಲ್ಲದ್ರೆ ಜನಕ್ಕೆ ತೊಂದರೆ ಆಗುತ್ತಲ್ಲ. ಮತ್ತು MLA ಗಮನಕ್ಕೂ ತರಬೇಕು, ಅದ್ರಾಗೇನು ಇಲ್ಲ. ನಿಮ್ಮ ಹತ್ರ ಆದರೆ ಇಲ್ಲದ್ರೆ ನೀವು EO ಹೇಳಿದ್ರೆ ಅವ್ರು ತರ್ತಾರೆ. ಯಾರು ಅಧ್ಯಕ್ಷರಿದ್ದಾರೆ ಎಕ್ಸಿಕ್ಯೂಟಿವ್ ಕಮಿಟಿಗೆ ಅವ್ರು ತರ್ತಾರೆ. ನೀವು ಮಾತಾಡಿ ಅವ್ರ ಗಮನಕ್ಕೆ ಹಾಕಬೇಕು. ಇಲ್ಲಿ ಜನಕ್ಕೆ ತೊಂದರೆ ಆಗಿದೆ. ಈಗ ನಾವು ಮುಂದಿನ ವಾರ ಬಂದು ಇಲ್ಲಿ ಧರಣಿ ಕೂರ್ತೇವೆ, ನೀವು ಮಾಡದೆ ಹೋದರೆ. ಅಂದರೆ ನಿಮ್ಮ ಮೂಲಕ ಹೇಳ್ತಾ ಇದ್ದೀವಿ, ನೀವು ಹೇಳಿ EOಗೆ, EO MLA ಹೇಳ್ತಾರೆ. ನಾವು ಮಾಧ್ಯಮದ ಮೂಲಕನೂ ಮಾತಾಡ್ತೀನಿ ನಾನು. ಆಮೇಲೆ ಹಿಂದ್ಗಡೆ ಒಂದಿಷ್ಟು ಗಲೀಜಿದೆ, ಆ ಬಿಲ್ಡಿಂಗ್ಗಳನ್ನೆಲ್ಲ ಕಚ್ಚಿ ನೆಲ ಸಮ ಮಾಡಿ ಫೀಲ್ಡ್ ಮಾಡಿಕೊಂಡು, ಆ ಮಲೆನಾಡಾಗ ಹುಲ್ಲು ಕಳೆ ಮರ ಗಿಡ ಬೆಳೆದೇ ಬೆಳೀತದೆ, ಅದನ್ನು ವರ್ಷಕ್ಕೊಂದು ಹೋಗ್ಬೇಕು. ಮತ್ತು ನಿಮ್ಗೆ ಯೂಸರ್ಸ್ ಫಂಡ್ ಇದೆ ನಿಮ್ಮ ಹತ್ರ, ನೀವೇ ಹೇಳೋದ್ ಪ್ರಕಾರ 20 ಲಕ್ಷ ಇದೆ. ಅದು ಎಂತ ದುಡ್ಡು ಖರ್ಚು ಮಾಡಬೇಕು, ದುಡ್ಡಿರೋದೇ ಖರ್ಚು ಮಾಡೋಕ್ಕೆ. ಅದು ವ್ಯವಸ್ಥಿತವಾಗಿ ವ್ಯಯ ಆಗಬೇಕು. ಆಯಾ ವ್ಯಯ, ಆಯಾ ಬರೋ ದುಡ್ಡನ್ನು ವಸೂಲು ಮಾಡಬೇಕು, ವ್ಯಯ ಮಾಡಬೇಕು ಪ್ರಾಪರಾಗಿ. ಗ್ರಾಮ ಪಂಚಾಯತಿ ಇಲ್ಲೆಲ್ಲ ಒಳ್ಳೆ ಆ್ಯಕ್ಟಿವ್ ಮೆಂಬರ್ಸ್ ಇದ್ದಾರೆ, ಮಾಜಿ ಅಧ್ಯಕ್ಷರ 6-7 ಜನ ಹಿಂದೆ ಇದ್ದಾರೆ ಇಲ್ಲಿ. ಅವ್ರನ್ನೊಂದು ಸಹಕಾರ ಪಡೆದು ಮಾಡದಿದ್ದರೆ ಜನಕ್ಕೇನು, ಇಷ್ಟು ದೊಡ್ಡ ಆಸ್ಪತ್ರೆ ಕಟ್ಟಿ ಇಷ್ಟು ದೊಡ್ಡ ಜಾಗ ಪುಣ್ಯಾತ್ಮ ಯಾರೋ ಇಟ್ಟೋಗ್ಯಾರ, ಇದು ಮಾಡಬೇಕು. ನೀವು 108 ಬರದೆ ಹೋದ್ರೆ ನಾವು ಇವತ್ತು DHOಗೆ ನಾನು ಮಾತಾಡ್ತೀನಿ, ನೀವು ಮಾತಾಡಿ ಲೋಕಲ್ ಆಡಳಿತಕ್ಕೆ ಗಮನಕ್ಕೆ ತನ್ನಿ. ಲೋಕಲ್ ಆಡಳಿತ ಎಲ್ಲಿವರೆಗೆ ಬಂದಿದೆ ಅಂದರೆ ಮಾಧ್ಯಮದವ್ರು ಇಲ್ಲೇ ಮುಗಿಸ್ಬಿಡ್ತೀವಿ.
ಅಲ್ಲಿ ಹೊರಗಡೆ ತಗೊಳ್ಳಿ. ವಾಯ್ಸ್ ಬ್ರೇಕ್ ಆಗ್ತಿದೆ, ಹತ್ಕೊಂಡು ಹೋಗ್ತಾರೆ.
ಹಾಗಾಗಿ ನೀವು ಯೂಸರ್ಸ್ ಫಂಡ್ ಇದೆಯಲ್ಲ, ಅದು ಫಂಡ್ ಇದೆ ಅಂತ ಗೊತ್ತಿಲ್ಲ ಪುಣ್ಯಕ್ಕೆ, ಗೊತ್ತಾಗ್ಬಿಟ್ರೆ ಲಬಕ್ಕಂತ ಹಾಗೆ ಖರ್ಚಿಗೆ ಶುರು ಮಾಡಿಬಿಡ್ತಾರೆ. ನಿಮ್ಮ ಅಗತ್ಯತೆ ಮೆಡಿಸನಿಗಾಗಲಿ ಮತ್ತೊಂದಾಗಲಿ, ಅದ್ರ ಜೊತೆ ಒಂಚೂರು ಕ್ಲೀನಿಂಗು, ವಾಟ್ರು ಮತ್ತು ಜನ್ರೇಟ್ರ್ ಇಂಪಾರ್ಟೆಂಟು. ಅದಕ್ಕೂ ಒಂದು ಆದ್ಯತೆ ಇಟ್ಕೊಳ್ಳಿ. ನಿಮ್ಗೆ ಅದರಲ್ಲಿ ಆದ್ಯತೆಗಳಿದೆ. ನೀವು ಒಂದು ಸ್ವಲ್ಪ ದುಡ್ಡು ಹಾಕಿ ಅದು ಕ್ಲೀನು ಮಾಡ್ಕೋಬೋದು. ಪಂಚಾಯತಿಯವರು ಸಹಕಾರ ಕೊಡ್ತಾರೆ, ಕ್ಲೀನ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ MLA ಸರ್ಕಾರದ ಮಟ್ಟದಲ್ಲಿ ಅದೆಲ್ಲ ಕ್ಲೀನ್ ಆಗ್ಬೇಕು. ಹಿಂದ್ಗಡೆ ಫೀಲ್ಡ್ ಕ್ಲೀನ್ ಆಗ್ಬೇಕು ಅಂದರೆ ಸರ್ಕಾರದ ಮಟ್ಟದಾಗೆ ಆಗ್ಬೇಕು. ಅದು 20 ಲಕ್ಷ ಇದೆ ಅಂತ ನನಗೆ ಅಂತ ಹೇಳೋದಕ್ಕೆ ಮತ್ತು ಅದು ಖರ್ಚು ಮಾಡೋದು ಹೇಗೆ ಅಂತ ಬಿಟ್ಬಿಡ್ತಾನೆ. ನಾನು ಅದಕ್ಕೆ ಆದ್ಯತೆ ಇದೆ, ಯಾವುದಕ್ಕೆ ಎಷ್ಟೆಷ್ಟು ಕೊಡಬೇಕು ಅಂತ ಅವ್ರದ್ದೊಂದು ಆದ್ಯತೆ ಮೇಲೆ ಖರ್ಚು ಮಾಡಬೇಕು. 20 ಲಕ್ಷ ಇದೆ ಅಂತ ಯಾವ ಕಾಂಟ್ರಾಕ್ಟ್ ಹೇಳಿ 5 ಲಕ್ಷ ಕ್ಲೀನ್ ಮಾಡು ಅಂತ ಹೇಳಿ ಅವನು ಸದೆ ಸೌರಿ ಹುಲ್ಲು ಸೌರಿ ಹೋಗ್ಬಿಟ್ರೆ ಆಗಲ್ಲ. ಅದು ಸರ್ಕಾರದಾಗ ಆಗ್ಬೇಕು. ಆ ಟ್ಯಾಂಕ್ಗಳು 3 ಡೆಡ್ ಟ್ಯಾಂಕ್ ಇದೆ, ವಾಟರ್ ಟ್ಯಾಂಕ್, ಅದನ್ನ ಕೆಡಗಿ ನೆಲ ಸಮ.